ಸ್ನೇಹಿತರೆ, ನೀವೇನಾದ್ರೂ ಒಂದು ಹೊಸ ಕಾರನ್ನ ಪರ್ಚೇಸ್ ಮಾಡಬೇಕು ಅಂತಿದ್ರೆ ಆ ಹೊಸ ಕಾರಿಗೆ 20 ಲಕ್ಷದಿಂದ 30 ಲಕ್ಷ ರೂಪಾಯಿಯಷ್ಟು ಹಣವನ್ನ ಕೊಡೋದು ಬೆಟರ್ ಆಪ್ಷನ್, ಅಥವಾ ಅದೇ ಕಾರು ಸೆಕೆಂಡ್ ಹ್ಯಾಂಡ್ ಕೇವಲ 5ರಿಂದ 10 ಲಕ್ಷ ರೂಪಾಯಿಗಳಷ್ಟು ಹಣವನ್ನ ಕೊಟ್ಟು ತೆಗೆಯೋದು ಬೆಟರ್ ಆಪ್ಷನ್ ಆಗ್ಬೋದಾ? ಯಾವುದು ಇದರಲ್ಲಿ ಬೆಟರ್? ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳ್ಕೊಳ್ತಾ ಹೋಗೋಣ. ಈ ವಿಡಿಯೋವನ್ನ ನೋಡಿ ಆದ್ಮೇಲೆ ನೀವು ಡಿಸೈಡ್ ಮಾಡ್ಕೊಳ್ಳಿ, ಒಂದು ಹೊಸ ಕಾರನ್ನ ತೆಗೆಯೋದು ಬೆಟ್ರಾ ಅಥವಾ ಸೆಕೆಂಡ್ ಹ್ಯಾಂಡ್ ಕಾರನ್ನ ತೆಗೆದು ಒಂದು 10-20 ಲಕ್ಷ ರೂಪಾಯಿಯಷ್ಟು ಹಣವನ್ನ ಉಳಿತಾಯ ಮಾಡೋದು ಬೆಟ್ರಾ ಅಂತ. ಮೊದಲಿಗೆ ಮಾರುತಿ ಆಲ್ಟೋ K10 ತುಂಬಾ ದೂರ ಪ್ರಯಾಣ ಮಾಡಲ್ಲ, ಕಡಿಮೆ ದುಡ್ಡಿನ ಗಾಡಿ ಸಾಕು, 4-5 ಜನ ಆರಾಮವಾಗಿ ಕೂತ್ಕೊಂಡು ಹೋಗೋ ತರ ಒಂದು ಗಾಡಿ ಬೇಕು ಅಂತಿದ್ರೆ ನಿಮ್ಗೆ ಹೊಸ ಆಲ್ಟೋ ಸುಮಾರು 5.5 ಲಕ್ಷದಿಂದ 8 ಲಕ್ಷ ರೂಪಾಯಿಗೆ ಸಿಗುತ್ತೆ. ಇದೇ ಗಾಡಿಯ ಸೆಕೆಂಡ್ ಹ್ಯಾಂಡ್ ಕಾರು ನೀವು ನೋಡೋದಾದ್ರೆ ಟಾಪ್ ಎಂಡ್ ಮಾಡೆಲ್ಗೆ ಅಂದ್ರೆ VXI ವೇರಿಯಂಟ್ಗೆನೆ 3 ಲಕ್ಷ ರೂಪಾಯಿ ಆಗುತ್ತೆ. ಒಂದು 50,000 ಕಿಲೋಮೀಟರ್ ಓಡಿರೋ ಗಾಡಿ ನಿಮಗೆ 3ರಿಂದ 3.5 ಲಕ್ಷ ರೂಪಾಯಿಗೆಲ್ಲ ಸಿಗುತ್ತೆ. ಇನ್ನೊಂದು ಅದೇ ರೀತಿಯ ಗಾಡಿಯನ್ನ ನೋಡ್ತಾ ಇದ್ರೆ ಮಾರುತಿ ಇಗ್ನಿಸ್ ನಿಮ್ಗೊಂದು ಒಳ್ಳೆ ಆಪ್ಷನ್ ಆಗ್ಬೋದು. ಈ ಗಾಡಿಗೆ ಹೊಸ ಗಾಡಿ ತೆಗೆಯೋದಾದ್ರೆ 7,20,000ದಿಂದ ಸುಮಾರು 10 ಲಕ್ಷ ರೂಪಾಯಿಗಳವರೆಗೆ ರೇಟ್ ಇದೆ. ಟಾಪ್ ಎಂಡ್ ವೇರಿಯಂಟ್ಗೆ ಸ್ವಲ್ಪ ಜಾಸ್ತಿ ಇದೆ, ಆಲ್ಫಾ ವೇರಿಯಂಟ್ಗೆ ಸ್ವಲ್ಪ ಜಾಸ್ತಿ ಇದೆ, 10 ಲಕ್ಷ ರೂಪಾಯಿಗಿಂತ ಸ್ವಲ್ಪ ಜಾಸ್ತಿ ಆಗುತ್ತೆ. ಆದ್ರೆ ಇದೇ ಗಾಡಿಯನ್ನ ನೀವೇನಾದ್ರೂ ಸೆಕೆಂಡ್ ಹ್ಯಾಂಡ್ ಪರ್ಚೇಸ್ ಮಾಡೋದಾದ್ರೆ 2017ನೇ ಮಾಡೆಲಿನ ಗಾಡಿ ನಿಮಗೊಂದು 4 ಲಕ್ಷ ರೂಪಾಯಿಗಳಿಗೆ ಸಿಗುತ್ತೆ. ಜಾಸ್ತಿ ಏನು ಓಡಿರದ, ಸುಮಾರು 40ರಿಂದ 50 ಸಾವಿರ ಓಡಿರ್ತಕ್ಕಂಥ ಗಾಡಿಗಳು ಈ ಪ್ರೈಸ್ ರೇಂಜ್ ನಲ್ಲಿ ಸಿಗುತ್ತೆ. ಇನ್ನು ಸ್ವಲ್ಪ ಪವರ್ ಜಾಸ್ತಿ ಇರೋ ಗಾಡಿಗಳು ಬೇಕು ಅಂತಂದ್ರೆ Hyundai i20 ಹೊಸ ಗಾಡಿ ತಗೊಳ್ಳೋದಾದ್ರೆ 9,50,000ದಿಂದ 14 ಲಕ್ಷ ರೂಪಾಯಿಗಳವರೆಗೆ ಇದರ ಬೆಲೆ ಇದೆ. ಇದೇ ಗಾಡಿಯ ಸೆಕೆಂಡ್ ಹ್ಯಾಂಡ್ ಬೆಲೆ 2019ನೇ ಮಾಡೆಲ್ ಒಂದು 6 ಲಕ್ಷ ರೂಪಾಯಿಗಳಿಗೆಲ್ಲ ಸಿಗುತ್ತೆ. 50ರಿಂದ 70 ಸಾವಿರ ಕಿಲೋಮೀಟರ್ ಓಡಿರ್ತಕ್ಕಂಥ ಗಾಡಿಗಳು ಈ ಪ್ರೈಸ್ ರೇಂಜ್ ನಲ್ಲಿ ಬರುತ್ತೆ. ಇನ್ನು ಎಲ್ಲರೂ ಹೇಳೋದು ಸೇಫ್ಟಿ ಫಸ್ಟ್ ಅಂತ. ಅದೇ ರೀತಿ ಸೇಫ್ಟಿಗೆ ಫೇಮಸ್ ಆಗಿರೋ ಟಾಟಾ ಕಾರ್ಗಳು, ಮೊದಲಿಗೆ ಟಾಟಾ ಆಲ್ಟ್ರೋಸ್ ನೋಡ್ತಾ ಹೋದ್ರೆ ಹೊಸ ಗಾಡಿ ಬೇಕು ಅಂದ್ರೆ 8.5 ಲಕ್ಷದಿಂದ 14.5 ಲಕ್ಷ ರೂಪಾಯಿಗಳ ಗಂಟ ಇದೆ. ಅದೇ ನೀವು ಸೆಕೆಂಡ್ ಹ್ಯಾಂಡ್ ಗಾಡಿಯನ್ನ ನೋಡ್ತಾ ಇದ್ರೆ 2020ನೇ ಮಾಡೆಲ್ ಸುಮಾರು 50,000 ಕಿಲೋಮೀಟರ್ ಓಡಿರೋ ಗಾಡಿ 5 ಲಕ್ಷದಿಂದ 5.5 ಲಕ್ಷದ ರೇಂಜ್ಗೆಲ್ಲ ಟಾಟಾದವರ ಈ ಸೆಕೆಂಡ್ ಹ್ಯಾಂಡ್ ಕಾರ್ ಸಿಗುತ್ತೆ. ಇನ್ನು ಟಾಟಾದವರ ಇನ್ನೊಂದು ಫೇಮಸ್ ಗಾಡಿ ನೆಕ್ಸಾನ್ ಹೊಸ ಗಾಡಿ ಬೇಕು ಅಂತಂದ್ರೆ 9 ಲಕ್ಷದಿಂದ 21 ಲಕ್ಷ ಗಂಟ ಇದೆ. ಟಾಪ್ ಎಂಡ್ ವೇರಿಯಂಟ್ ಬೇಕು ಅಂದ್ರೆ ನಿಮಗೆ 21 ಲಕ್ಷ ಕೂಡ ಆಗುತ್ತೆ. ಅದೇ ನೀವು ಸೆಕೆಂಡ್ ಹ್ಯಾಂಡ್ ನೋಡ್ತಾ ಹೋದ್ರೆ 2019ನೇ ಮಾಡೆಲ್ನ ಗಾಡಿ ಟಾಪ್ ಎಂಡ್ ವೇರಿಯಂಟ್ ಸುಮಾರು 70,000 ಕಿಲೋಮೀಟರ್ ಓಡಿದೆ, 6 ಲಕ್ಷ ರೂಪಾಯಿಗೆನೆ ಸಿಗುತ್ತೆ. ಈಗ ನೀವೇ ಕಂಪೇರ್ ಮಾಡ್ಕೊಳ್ಳಿ, ಟಾಪ್ ಎಂಡ್ ಮಾಡೆಲ್ಗೆ 20ರಿಂದ 21 ಲಕ್ಷ ಕೊಡೋದು ಬೆಟ್ರಾ ಅಥವಾ ಕೇವಲ 5-6 ಲಕ್ಷಕ್ಕೆ ಟಾಪ್ ಎಂಡ್ ವೇರಿಯಂಟ್ ಸ್ವಲ್ಪ ಹಳೆ ಗಾಡಿ ತೆಗೆಯೋದು ಬೆಟ್ರಾ ಅಂತ. ಇನ್ನು ಟಾಟಾದವರ ಫೇಮಸ್ ಫ್ಯಾಮಿಲಿ ಕಾರು ಪಂಚ್ ಹೊಸ ಕಾರಿಗೆ 7.5 ಲಕ್ಷದಿಂದ 14 ಲಕ್ಷದವರೆಗೆ ಇದೆ. ಅದೇ ನೀವೇನಾದ್ರೂ ಸೆಕೆಂಡ್ ಹ್ಯಾಂಡ್ ಕಾರನ್ನ ನೋಡ್ತಾ ಇದ್ರೆ ಅದರಲ್ಲೂ ಟಾಪ್ ಎಂಡ್ ಮಾಡೆಲ್ ಬೇಕು ಅಂದ್ರೆ 2022ನೇ ಮಾಡೆಲ್ನ ಗಾಡಿ 24,000 ಕಿಲೋಮೀಟರ್ ರನ್ ಆಗಿದೆ, ಕೇವಲ 6 ಲಕ್ಷ ರೂಪಾಯಿಗಳಿಗೆಲ್ಲ ಸಿಗುತ್ತೆ.
ಇನ್ನು ಹ್ಯೂಂಡೈ ವೆನು ಹೊಸ ಕಾರ್ ಬೇಕು ಅಂದ್ರೆ 9.5 ಲಕ್ಷದಿಂದ 17 ಲಕ್ಷ ರೂಪಾಯಿಗಳ ಗಂಟ ಇದೆ. ಇದೇ ಕಾರು ಸೆಕೆಂಡ್ ಹ್ಯಾಂಡ್ ಬೇಕು ಅಂತಂದ್ರೆ 2020ನೇ ಮಾಡೆಲ್, 40,000 ಕಿಲೋಮೀಟರ್ ಓಡಿದೆ, ಕೇವಲ 7 ಲಕ್ಷ ರೂಪಾಯಿಗೆಲ್ಲ ನಿಮಗೆ ಈ ಗಾಡಿ ಸಿಗುತ್ತೆ. ನೀವು ಈ ರೀತಿ ಸೆಕೆಂಡ್ ಹ್ಯಾಂಡ್ ಕಾರ್ಗಳನ್ನ ಬೈ ಮಾಡೋ ಟೈಮ್ನಲ್ಲಿ ಆಲ್ಮೋಸ್ಟ್ ವೆಹಿಕಲ್ಗಳ ಓನರ್ ಜೊತೆ ಮಾತನಾಡಿ, ಅವಾಗ ನಿಮ್ಗೆ ಇನ್ನೂ ಕಡಿಮೆ ಬೆಲೆಗೆನೆ ಸಿಗುತ್ತೆ. ಗಾಡಿಯನ್ನ ಮೆಕ್ಯಾನಿಕ್ ಹತ್ರ ಹೋಗಿ ಚೆಕ್ ಮಾಡಿಸಿ, ಫಸ್ಟ್ ಇನ್ಸ್ಪೆಕ್ಷನ್ ಮಾಡಿಸಿ, ಆ ಮೆಕ್ಯಾನಿಕ್ ಓಕೆ ಹೇಳಿದ ಮೇಲೆನೆ ಗಾಡಿಯನ್ನ ಪರ್ಚೇಸ್ ಮಾಡಿ. ಇನ್ನು ನೀವೇನಾದ್ರೂ ಸ್ವಲ್ಪ ಸ್ಟೈಲಿಶ್ ಸೆಡನ್ ಕಾರ್ಗಳನ್ನ ನೋಡ್ತಾ ಇದ್ರೆ ಸಿಟಿನಲ್ಲಿರೋರ್ಗೆ ಹೇಳಿ ಮಾಡಿಸಿದ ಕಾರ್ ಹೋಂಡಾ ಸಿಟಿ. ನೀವು ಹೊಸ ಕಾರ್ ಬೇಕು ಅಂದ್ರೆ 15.5 ಲಕ್ಷದಿಂದ 20 ಲಕ್ಷ ಗಂಟ ಇದೆ. ಅದೇ ಸೆಕೆಂಡ್ ಹ್ಯಾಂಡ್ ಕಾರು 2017ನೇ ಮಾಡೆಲ್ನ ಕಾರು ಒಂದು 70,000 ಕಿಲೋಮೀಟರ್ ಓಡಿದೆ. ಬೆಲೆ ಬಂದು 5,60,000 ರೂಪಾಯಿಗೆಲ್ಲ ಸಿಗುತ್ತೆ. ಇನ್ನು ಕಿಯಾದವರ ಸೆಲ್ಟೋಸ್ ಕಾರು ಹೊಸ ಕಾರು ಬೇಕು ಅಂದ್ರೆ 14 ಲಕ್ಷದಿಂದ 25 ಲಕ್ಷ ರೂಪಾಯಿಗಳ ಗಂಟ ಇದೆ. ಅದೇ ನೀವೇನಾದ್ರೂ ಸೆಕೆಂಡ್ ಹ್ಯಾಂಡ್ ನೋಡ್ತಾ ಇದ್ರೆ 2020ನೇ ಮಾಡೆಲ್, ಒಂದು 35ರಿಂದ 40,000 ಕಿಲೋಮೀಟರ್ ಓಡಿರೋ ಗಾಡಿ, ಟಾಪ್ ಎಂಡ್ ವೇರಿಯಂಟ್, ಸುಮಾರು 10 ಲಕ್ಷ ರೂಪಾಯಿಗೆ ನಿಮಗೆ ಸಿಕ್ಬಿಡುತ್ತೆ. ಇನ್ನು ಹಳ್ಳಿ ಕಡೆ ಇಡೀ ಫ್ಯಾಮಿಲಿಯವರೆಲ್ಲ ಆರಾಮಾಗಿ ಕೂತ್ಕೊಂಡು ಹೋಗ್ಬೇಕು ಅಂತಂದ್ರೆ ವ್ಯಾಗನಾರ್ ಹೊಸ ಗಾಡಿಗೆ 7 ಲಕ್ಷದಿಂದ 9.5 ಲಕ್ಷದವರೆಗೆ ಇದೆ. ಅದೇ ನೀವು ಸೆಕೆಂಡ್ ಹ್ಯಾಂಡ್ ಬೈ ಮಾಡೋ ಪ್ಲಾನ್ ನಲ್ಲಿ ಇದ್ರೆ 2020ನೇ ಮಾಡೆಲ್ನ ಟಾಪ್ ಎಂಡ್ ವೇರಿಯಂಟ್ ನಿಮಗೆ ಒಂದು 5 ಲಕ್ಷ ರೂಪಾಯಿಗೆಲ್ಲ ಸಿಕ್ಬಿಡುತ್ತೆ. ಅದಕ್ಕಿಂತ ಕಡಿಮೆ ಬೆಲೆಗೆನೆ ಸಿಗುತ್ತೆ, ನೀವು ಚಂದ ಸರ್ಚ್ ಮಾಡಿ. ಇನ್ನು SUV ಸೆಕ್ಟರ್ಗೆ ಬಂದ್ರೆ ಮೊದಲನೇ ಆಪ್ಷನ್ ಮಾರುತಿ ಬ್ರೀಜಾ. ಹೊಸ ಕಾರ್ ಬೇಕು ಅಂದ್ರೆ 8.5 ಲಕ್ಷದಿಂದ 14 ಲಕ್ಷದವರೆಗೆ ಇದೆ. ಅದೇ ನೀವು ಸೆಕೆಂಡ್ ಹ್ಯಾಂಡ್ ಪರ್ಚೇಸ್ ಮಾಡೋದಾದ್ರೆ 2016-17ನೇ ಮಾಡೆಲ್ ಕೇವಲ 7 ಲಕ್ಷ ರೂಪಾಯಿಗೆಲ್ಲ ಸಿಗುತ್ತೆ. ಇನ್ನು ಟಾಟಾದವರ ಹ್ಯಾರಿಯರ್ ಕೂಡ ಹೊಸ ಗಾಡಿ ನಿಮಗೆ 19 ಲಕ್ಷದಿಂದ 33 ಲಕ್ಷದವರೆಗೆ ಇದೆ. ಬಟ್ ನಿಮಗೆ ಇದೇ ಗಾಡಿ ಸೆಕೆಂಡ್ ಹ್ಯಾಂಡ್ ಕೇವಲ 13 ಲಕ್ಷಕ್ಕೆಲ್ಲ ಸಿಕ್ಬಿಡುತ್ತೆ. ಒಂದು 2017ನೇ ಮಾಡೆಲ್, ಒಂದು 50ರಿಂದ 60 ಸಾವಿರ ಕಿಲೋಮೀಟರ್ ಓಡಿರ್ತಕ್ಕಂಥ ಗಾಡಿಗಳು 13ರಿಂದ 15 ಲಕ್ಷಕ್ಕೆ ಚೆನ್ನಾಗಿನೇ ಸಿಗುತ್ತೆ. ಕೇವಲ ಈ ಪ್ರೈಸ್ ರೇಂಜ್ಗೆ ನೀವೊಂದು ಒಳ್ಳೆ SUV feel ಅನ್ನ ಪಡಿಬೋದು. ಸೇಫ್ಟಿ ಕೂಡ ಜಾಸ್ತಿನೇ ಇರುತ್ತೆ. ಇನ್ನು ಟೊಯೋಟಾ ಇನೋವಾ ಕ್ರಿಸ್ಟಾ 7 ಸೀಟರ್ ಗಾಡಿ ಇಡೀ ಕುಟುಂಬ ಪ್ರಯಾಣ ಮಾಡ್ಬೋದು. ಹೊಸ ಕಾರ್ ಬೇಕು ಅಂದ್ರೆ 25 ಲಕ್ಷದಿಂದ 35 ಲಕ್ಷ ರೂಪಾಯಿಗಳವರೆಗೆ ಇದೆ. ಅದೇ ಸೆಕೆಂಡ್ ಹ್ಯಾಂಡ್ ತಗೊಂಡ್ರೆ ನಿಮ್ಗೊಂದು 13ರಿಂದ 15 ಲಕ್ಷಕ್ಕೆನೆ 2020ನೇ ಮಾಡಲೇ ಸಿಕ್ಬಿಡುತ್ತೆ. ಒಂದು 90,000ದಿಂದ 1 ಲಕ್ಷ ಕಿಲೋಮೀಟರ್ ಓಡಿರೋ ಕಾರೆಲ್ಲ ಈ ಪ್ರೈಸ್ ರೇಂಜ್ಗೆ ಸಿಗುತ್ತೆ. ಬಟ್ ಟೊಯೋಟಾ ಕಾರ್ಗಳು ಎಷ್ಟೇ ಕಿಲೋಮೀಟರ್ ಓಡಿದ್ರು ಕೂಡ ಮ್ಯಾಟ್ರ್ ಆಗಲ್ಲ. ಬಟ್ ನೀವು ಅದನ್ನ ಆರಾಮವಾಗಿ ಈ ಪ್ರೈಸ್ ರೇಂಜ್ನಲ್ಲಿ ಪರ್ಚೇಸ್ ಮಾಡಬಹುದು. ಸ್ನೇಹಿತರೆ, ಈಗ ನಾನು ಹೇಳಿರ್ತಕ್ಕಂಥ ಸೆಕೆಂಡ್ ಹ್ಯಾಂಡ್ ಗಾಡಿಗಳ ಬೆಲೆ ಏನಿದೆ ಅದು ಕರ್ನಾಟಕದಲ್ಲಿ. ನೀವು ಇದೇ ಕಾರ್ಗಳನ್ನ ದಿಲ್ಲಿಯಿಂದನೋ ಅಥವಾ ಪಂಜಾಬ್ನಿಂದನೋ ತರ್ಸ್ಕೊಂಡ್ರೆ ನಿಮಗೊಂದು 2-3 ಲಕ್ಷ ರೂಪಾಯಿ ಜಾಸ್ತಿ ಲಾಭ ಆಗುತ್ತೆ. ಆಮೇಲೆ ನಿಮ್ಗೆ ಯಾವ್ದಾದ್ರೂ ಹೊಸ ಕಾರನ್ನ ಬೈ ಮಾಡೋ ಪ್ಲಾನ್ ನಲ್ಲಿದ್ರೆ ಅಥವಾ ಯಾವ್ದಾದ್ರೂ ಸೆಕೆಂಡ್ ಹ್ಯಾಂಡ್ ಕಾರ್ಗಳ ಬೆಲೆ ಬೇಕಿದ್ರೆ ದಯವಿಟ್ಟು ಕಮೆಂಟ್ ನಲ್ಲಿ ತಿಳಿಸಿ, ನಾನು ಅದಕ್ಕೆ ರಿಪ್ಲೈ ಕೊಡ್ತೀನಿ. ಅದೇ ರೀತಿ ಈ ವಿಡಿಯೋ ನಿಮ್ಗೆ ಏನಾದ್ರೂ ಇಷ್ಟವಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಿಮ್ಮ ಫ್ರೆಂಡ್ಸ್ ಯಾರಾದ್ರೂ ಹೊಸ ಕಾರನ್ನ ಬೈ ಮಾಡೋ ಪ್ಲಾನ್ ನಲ್ಲಿದ್ರೆ ಅಥವಾ ಅವರಿಗೂ ಸೆಕೆಂಡ್ ಹ್ಯಾಂಡ್ ಕಾರ್ಗಳ ಪ್ರೈಸ್ ಬಗ್ಗೆ ತಿಳ್ಕೊಳ್ಳೋ ಹಾಗಿದ್ರೆ ದಯವಿಟ್ಟು ಈ ವಿಡಿಯೋವನ್ನ ಅವರಿಗೆ ಕೂಡ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್.